ಹಿಂದಿನ ಭಾಗದಲ್ಲಿ ಸುರಕ್ಷಾ ಕೀರ್ತನ್ಗೆ ಪ್ರಪೋಸ್ ಮಾಡಬೇಕು ಅಂತ ಬಂದಿರ್ತಾಳೆ. ಆದರೆ ಕೀರ್ತನ್ ದೀಪು ಜೊತೆ ಇರೋದು ನೋಡಿ ಅವಳಿಗೆ ತುಂಬಾನೇ ಕೋಪ ಬರುತ್ತೆ. ಹಾಗಾಗಿ ಮೊದಲು ಬಂದು ದೀಪನಿಗೆ ಬೈತಾಳೆ. ಆಮೇಲೆ ಕೀರ್ತನ್ಗೆ ತನ್ನ ಪ್ರೀತಿ ಬಗ್ಗೆ ಹೇಳ್ಕೊತಾಳೆ. ಸುರಕ್ಷನ್ ಪ್ರೀತಿನ ಕೀರ್ತನ್ ರಿಜೆಕ್ಟ್ ಮಾಡ್ತಾನೆ. ಕೀರ್ತನ್ ಮಾತು ಕೇಳಿ ಸುರಕ್ಷನಿಗೆ ತುಂಬಾನೇ ಬೇಜಾರಾಗುತ್ತೆ. ಆ ಬೇಜಾರಲ್ಲಿ ಏನ್ ಮಾಡಬೇಕು ಅಂತಾನೂ ಗೊತ್ತಾಗ್ದೇನೆ ಅಲ್ಲೇ ಅಳ್ತಾ ಕೂತ್ಬಿಡ್ತಾಳೆ. ಮುಂದೆ ಏನ್ ಮಾಡ್ತಾಳೆ? ಕೀರ್ತನ್ ಪ್ರೀತಿನ ಒಪ್ಕೊಂಡಿಲ್ಲ ಅಂತ ಅವಳು ಮನೇಲಿ ತೋರಿಸಿರೋ ಹುಡ್ಗನ್ನ ಮದುವೆ ಆಗ್ತಾಳ? ಸ್ಟೋರಿ ಏನಾಗುತ್ತೆ ಅನ್ನೋದನ್ನ ಇವತ್ತಿನ ಎಪಿಸೋಡ್ನಲ್ಲಿ ನೋಡೋಣ. ನೋಡೋದಕ್ಕಿಂತ ಮೊದಲು ಯಾರ್ಯಾರು ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋಗೊಂದು ಲೈಕ್ ಮಾಡಿ. <laughs> ಕೀರ್ತನ್, ಯಾಕೆ ಹೀಗೆ ಮಾಡ್ತಿದ್ಯಾ? ನಾನು ನಿನ್ನ ತುಂಬಾನೇ ಇಷ್ಟಪಡ್ತಿದ್ದೀನಿ. ನಿಜವಾಗ್ಲೂ ನಿಜವಾಗ್ಲೂ ನಾನು ಬದಲಾಗಿದ್ದೀನಿ, ಮೊದ್ಲೇನು ಹಾಗಿಲ್ಲ. ನಿನ್ನ ನೋಡಿನೇ ನಾನು ಬದಲಾಗಿರೋದು. ನಿನ್ನ ಒಳ್ಳೆ ಮನ್ಸು ನೋಡಿನೇ ನಾನು ನಿನ್ನ ಇಷ್ಟಪಟ್ಟಿರೋದು. ನನ್ಗೆ ಯಾವ ಶ್ರೀಮಂತಿಕೆ, ದುರಹಂಕಾರ, ದುಡ್ಡು, ಆಸ್ತಿ, ಮನೆ ಯಾವುದು ಬೇಡ. ನನಗೆ ಕೂಲಿ ಕೆಲಸ ಮಾಡೋದಾದ್ರೂ ಪರವಾಗಿಲ್ಲ, ನಾನು ನಿನ್ ಜೊತೆನೇ ಬದುಕಬೇಕು. ಪ್ಲೀಸ್ ಕೀರ್ತನ್, ನನ್ನ ಪ್ರೀತಿನ ಒಪ್ಕೋ ಕೀರ್ತನ್. ನಾನು ನನ್ನ ಪ್ರೀತಿನ ಅಷ್ಟಲ್ದೆ ಹೇಳ್ಕೊಂಡ್ರು ನೀನ್ ನನ್ನ ಬಗ್ಗೆ ಹೇಗೆಲ್ಲ ಮಾತಾಡ್ಬಿಟ್ಟೆ. ನಾನು ಬದಲೇ ಆಗಿಲ್ಲ, ಮಾಡೋದೆಲ್ಲ ನಾಟಕ ಅಂತ ಮಾತಾಡ್ಬಿಟ್ಟಲ್ಲ ಕೀರ್ತನ್. ನೀನ್ ಇಷ್ಟೇ ನನ್ನನ್ನು ಅರ್ಥ ಮಾಡ್ಕೊಂಡಿರೋದು. ಹುಟ್ಟದಾಗಿಂದಾನು ನನ್ನ ನೋಡ್ತಾನೆ ಇದ್ಯಾ, ನನ್ನ ಜೊತೆ ಆಟ ಆಡಿದ್ಯಾ, ಜಗಳ ಮಾಡಿದೀನಿ, ನಿನ್ಗೆ ಅವಮಾನ ಮಾಡಿದೀನಿ. ಆದ್ರೆ ಅವಾಗಿರ್ದಿದ್ದು ಸುರಕ್ಷಣೆಗೂ ಇವಾಗಿರೋ ಸುರಕ್ಷಣೆಗೂ ವ್ಯತ್ಯಾಸ ಗೊತ್ತಾಗಿಲ್ವಾ ನಿನ್ಗೆ? ನೀನಿಲ್ದೆ ನಂಗೆ ಇರೋದಕ್ಕಾಗಲ್ಲ. ಪ್ಲೀಸ್ ಕೀರ್ತನ್, ನನ್ನ ಅರ್ಥ ಮಾಡ್ಕೊ. ಯಾಕೆ ದೀಪ ಬಂದ್ಕೊಂಡ್ಲೆ ನನ್ನ ಮಾತನ್ನ ಕೇಳಿಸ್ಕೊಳ್ದೇನೆ ಹೊರಟೋಗ್ಬಿಟ್ಟೆ? ಕೀರ್ತನ್, ನಾನು ನಿನ್ನ ನಿಜವಾಗ್ಲೂ ಪ್ರೀತಿ ಮಾಡ್ತಿದ್ದೀನಿ. ಆದ್ರೆ ನೀನು ಆ ದೀಪನ್ ಮುಂದೆ ಎಷ್ಟೆಲ್ಲ ಅವಮಾನ ಮಾಡ್ದೆ. ನನ್ನ ಪ್ರೀತಿನೇ ನಾಟಕ ಅಂತ ಹೇಳಿ ನನ್ನ ಪ್ರೀತಿನ ರಿಜೆಕ್ಟ್ ಮಾಡ್ದೆ. ನನಗೆ ಇದನ್ನ ತಡ್ಕೊಳ್ಳೋದಕ್ಕಾಗ್ತಿಲ್ಲ. ಯಾಕೆ ಹಿಂಗ್ ಮಾಡ್ದೆ ಕೀರ್ತನ್, ಯಾಕೆ ಹಿಂಗ್ ಮಾಡ್ದೆ? ಅರೆ ಮಗಳೇ, ಇದೇನೇ ಇದು? ಎಲ್ಲಿದೆಯಲ್ಲ, ಕಾಲೇಜಿಗೆ ಹೋಗಿಲ್ವೇನೆ ನೀನು? ಅದು ಅದು ಅಮ್ಮ, ಯಾಕೋ ತುಂಬಾ ತಲೆ ಸುತ್ತಾ ಇತ್ತು, ಹಾಗಾಗಿ ಇಲ್ಲೇ ಕುತ್ಕೊಂಡೆ. ಅಯ್ಯೋ, ಏನೇ ಹೇಳ್ತಿದ್ಯಾ? ತಲೆ ಸುತ್ತಾ ಇದ್ಯಾ? ನಾನು ನಿನಗೆ ಸಾವಿರ ಸರಿ ಹೇಳ್ತೀನಿ, ಬೆಳಗ್ಗೆ ಕಾಲೇಜಿಗೆ ಹೋಗುವಾಗ ತಿಂಡಿ ತಿಂದ್ಕೊಂಡು ಹೋಗು ಅಂತ. ಮೊದ್ಲೇ ಹುಷಾರಿಲ್ದೇನೆ ವೀಕ್ ಆಗಿದ್ಯಾ, ತಿಂಡಿ ತಿಂದ್ಕೊಂಡು ಹೋಗು ಅಂದ್ರೆ ಎಲ್ಲಿ ನನ್ ಮಾತು ಕೇಳ್ತೀಯಾ? ತಿಂಡಿ ತಿಂದೆ ಹಾಗೆ ಬರ್ತೀಯಾ. ಈ ಬಿಸ್ಲಲ್ಲೋ ಬಿಸ್ಲು ತಲೆಗೆ ಹೊಡೆದ್ರೆ ಗಿರ್ರಂತ ತಲೆ ತಿರುಗ್ದಂಗ್ ಆಗತ್ತೆ. ತಿಂಡಿನೇ ತಿಂದಿಲ್ಲ ಅಂದ್ರೆ ಇನ್ನೇನಾಗತ್ತೆ ಹೇಳು? ಸರಿ, ಒಳ್ಳೇದಾಯ್ತು ಕೂತಿದ್ದು, ಬಾ ಮನೆಗೆ ಹೋಗೋಣ.
ಲೇ ಶ್ರೀಮತಿ, ನಾನು ಮಧ್ಯಾಹ್ನದಿಂದ ನೋಡ್ತಿದ್ದೀನಿ, ನನ್ನ ಮಗಳೆಲ್ಲೂ ಕಾಣಿಸ್ತಾನೆ ಇಲ್ವಲ್ಲೇ. ಎಲ್ಲಿಗೆ ಹೋಗಿದ್ದಾಳೆ? ಕಾಲೇಜಿಂದ ಬಂದಿಲ್ವೇನೆ ಅವಳು?
ಅಯ್ಯೋ, ಅದೇನ್ ಕೇಳ್ತೀರಾ, ನಿಮ್ ಮಗಳು ಬೆಳಗ್ಗೆ ಕಾಲೇಜಿಗೆ ಹೋಗ್ತೀನಿ ಅಮ್ಮ ಅಂತ ಹೇಳಿ ಹೋಗಿದ್ದಾಳೆ. ಕಾಲೇಜಿಗೆ ಹೋಗಿಲ್ಲ, ಇಲ್ಲೇ ಪಾರ್ಕ್ ಇದೆಯಲ್ಲ ಅಲ್ಲೇ ಕೂತ್ಕೊಂಡಿದ್ದಾಳೆ. ಏನೋ ತಲೆ ಸುತ್ತಂತೆ, ಅದಕ್ಕೆ ಹೋಗೋದಕ್ಕಾಗಿಲ್ಲ ಅಮ್ಮ, ಇಲ್ಲೇ ಕೂತ್ಕೊಂಡೆ ಅಂತ ಹೇಳ್ತಾ ಇದ್ಲು. ಅದು ಪುಣ್ಯಕ್ಕೆ ನಾನೇನಕ್ಕೋ ಹೊರಗೆ ಹೋದಳು, ಸುಮ್ನೆ ಪಾರ್ಕ್ ಒಳಗ್ ಹೋಗ್ಬರೋಣ ಅಂತ ಹೋಗಿದ್ದೆ. ಅವಾಗ ನೋಡ್ದೆ, ನೋಡಿ ವಾಪಸ್ ಕರ್ಕೊಂಡ್ ಬಂದು ಅವಳಿಗೆ ಊಟ ಎಲ್ಲ ಮಾಡಿಸಿ ಮಲ್ಗ್ಸಿದೀನಿ. ಸ್ವಲ್ಪ ಹೊತ್ತು ಮಲ್ಗಿದ್ರೆ ಸ್ವಲ್ಪ ಸಮಾಧಾನ ಆಗುತ್ತೆ ಅಂತ ಸುಮ್ಮನೆ ಅದೇ, ಎಬ್ಸೋಕ್ಕೂ ಹೋಗಿಲ್ಲ.
ಏನೇ ಹೇಳ್ತಿದ್ಯಾ ನೀನು? ನನ್ನ ಮಗಳಿಗೆ ಹುಷಾರಿಲ್ವಾ? ಅಲ್ಲ ಕಣೆ, ಡಾಕ್ಟರ್ಗಾರು ಫೋನ್ ಮಾಡಿ ಮನೆಗೆ ಬರೋದಕ್ಕೆ ಹೇಳ್ಬೇಕಿತ್ತು. ಏನಾಗಿದೆ ಏನು ಅಂತ ನೋಡ್ಬಿಟ್ಟು ಹೇಳ್ತಾ ಇದ್ರಾ?
ಅಯ್ಯೋ, ನೀವಷ್ಟೆಲ್ಲ ಗಾಬರಿ ಆಗ್ಬೇಡಿ, ಡಾಕ್ಟರ್ನ ಬರೋಕ್ ಹೇಳೋ ಅಂತದ್ದು ಏನೂ ಆಗಿಲ್ಲ. ಅವಳು ಇಷ್ಟು ದಿನ ಮನೇಲೇ ಇದ್ಲಲ್ವಾ, ಟ್ಯಾಬ್ಲೆಟ್ ಎಲ್ಲ ತಗೊಳ್ತಾ ಇದ್ಲು. ಇವಾಗ 2 ದಿನ ಆಯ್ತು ಹೊರಗಡೆ ಹೋಗ್ತಾ, ಅದಕ್ಕೆ ಅದು ಬೇರೆ ಬೆಳಗ್ಗೆ ತಿಂಡಿ ತಿನ್ನಲ್ಲ, ಹಾಗೆ ಹೋಗ್ತಾಳೆ. ಅದಕ್ಕೆ ಸುಸ್ತಾಗಿ ತಲೆ ಸುತ್ತ ಬಂದಿದೆ ಅಷ್ಟೇ. ಇವಾಗ ಸ್ವಲ್ಪ ಪರವಾಗಿಲ್ಲ ಅನ್ಸುತ್ತೆ, ಆರಾಮಾಗಿ ಮಲಗಿದ್ಲು, ಎಬ್ಸೋದ್ ಬೇಡ ಅಂತ ಎಬ್ಸಿಲ್ಲ. ಇರಿ, ಕರ್ಕೊಂಡ್ ಬರ್ತೀನಿ.
ಶ್ರೀಮತಿ, ಸರಿ ಬಿಡು, ಇವಾಗ ಮಲಗಿದಾಳೆ ಅನ್ಸುತ್ತೆ. ನೀನು ಹೋಗಿ ಎಬ್ಸಿ ಯಾಕೆ ಡಿಸ್ಟರ್ಬ್ ಮಾಡ್ತೀಯಾ? ನೋಡು, ಇನ್ನೊಂದು ಸ್ವಲ್ಪ ಹೊತ್ತು ಬಿಟ್ಟು ಊಟ ತೊಗೊಂಡೋಗಿ ಅಲ್ಲೇ ಕೊಟ್ಟು ಊಟ ಮಾಡಿಸ್ಬಿಟ್ಟು ಮತ್ತೆ ಟ್ಯಾಬ್ಲೆಟ್ ಏನಾದರೂ ಇದೆಯಾ ಕೊಟ್ಟು ಮಲಗಿಸ್ಬಿಟ್ ಬಾ. ಆಮೇಲೆ ಒಂದು ಸ್ವಲ್ಪ ಹೊತ್ತು ಚೆನ್ನಾಗಿ ನಿದ್ದೆ ಮಾಡಿದ್ರೆ ಎಲ್ಲನೂ ಸರಿ ಹೋಗುತ್ತೆ. ಇವಾಗ ಮತ್ತೆ ಎಬ್ಸಿ ಡಿಸ್ಟರ್ಬ್ ಯಾಕೆ ಮಾಡ್ತೀಯಾ?
ಸರಿ ರೀ, ಹಾಗೆ ಮಾಡ್ತೀನಿ. ಕೀರ್ತನ್, ನನಗೆ ನೀನಿಲ್ದೆ ಇರೋದಕ್ಕಾಗಲ್ಲ. ನೀನ್ ನೋಡಿದ್ರೆ ಯಾವಾಗ್ಲೂ ದೀಪ ದೀಪ ಅಂತ ದೀಪನ ಹಿಂದೆ ಮುಂದೆ ಹೋಗ್ತೀಯ. ಅಟ್ಲೀಸ್ಟ್ ನಮ್ಮನೇಲಿ ಮಾತಾಡೋಣ ಅಂದ್ರೆ ನೀನೇ ನನ್ನನ್ನು ಒಪ್ಕೊಳ್ತೇನೆ. ನಮ್ಮ ಮನೆಯವ್ರ ಹತ್ರ ಹೇಗ್ ತಾನೇ ನಾನು ಮಾತಾಡ್ಲಿ ಹೇಳು? ನೀನ್ ಒಪ್ಕೊಂಡ್ರೆ ಹೇಗಾದ್ರೂ ಮಾಡಿ ಕಷ್ಟಪಟ್ಟಾದ್ರೂ ನಾನು ಮನೆಯವ್ರನ್ನ ಒಪ್ಪಿಸ್ಬೇಕು ಅನ್ಕೊಂಡಿದ್ದೆ. ಆದ್ರೆ ನೀನೇ ನನ್ನ ರಿಜೆಕ್ಟ್ ಮಾಡ್ಬಿಟ್ಟೆ. ನನ್ನ ಕೈಯಲ್ಲಿ ಆಗ್ತಿಲ್ಲ ಕೀರ್ತನ್. ನನಗ್ ನಾಳೆ ನಿನ್ ಮುಖ ನೋಡೋ ಧೈರ್ಯನೂ ಇಲ್ಲ. ಅದಕ್ಕೆ ಎಲ್ರೂನು ಬಿಟ್ಟು ದೂರ ಹೋಗ್ತಿದ್ದೀನಿ. I really, I really love you, Keerthan. I love you so much. ಇಷ್ಟು ದಿನ ನೀನು ಅಂದ್ರೆ ನಿನ್ನಪ್ಪ ಅಂತ ಇದ್ದ ಸುರಕ್ಷಾ, ಕೀರ್ತನ್ ತನ್ನ ಪ್ರಪೋಸಲ್ನ ರಿಜೆಕ್ಟ್ ಮಾಡಿರೋ ಒಂದೇ ಒಂದು ಕಾರಣಕ್ಕೆ ತುಂಬಾನೇ ಕುಗ್ಗ್ ಹೋಗ್ತಾಳೆ. ಅವನಿಲ್ದೇನೆ ತಾನು ಬದುಕೋದಕ್ಕೆ ಕಷ್ಟ ಅನ್ನೋ ರೀತಿನೇ ಯೋಚನೆ ಮಾಡ್ತಾಳೆ. ಹಾಗಾಗಿ ಅವನಿಲ್ದಿರೋ ಈ ಜೀವನ ತನಗ್ ಬೇಡ ಅಂತ ಸಾವಿಗೆ ಶರಣಾಗ್ಬೇಕು ಅಂತ ಡಿಸೈಡ್ ಆಗ್ತಾಳೆ. ಅದೇ ಸಮಯಕ್ಕೆ ಸರಿಯಾಗಿ ಸುರಕ್ಷನ್ ತಾಯಿ ಶ್ರೀಮತಿ ಸುರಕ್ಷನ್ ರೂಮಿಗೆ ಬರ್ತಾಳೆ. ಸುರಕ್ಷಾ ಮಾಡ್ಕೊಳ್ತಿರೋ ಅನಾಹುತನ ನೋಡಿ ಅವಳಿಗೆ ತುಂಬಾನೇ ಶಾಕ್ ಆಗುತ್ತೆ. ಅಯ್ಯೋ ದೇವ್ರೆ, ಇದೇನೇ ಮಾಡ್ಕೊಳ್ತಿದ್ಯಾ? ಏನ್ರಿ ಏನ್ರಿ, ಎಲ್ಲಿದ್ದೀರಿ? ಬನ್ರಿ ಬೇಗ ಇಲ್ಲಿ. ನಿಮ್ ಮಗಳು ಏನ್ ಮಾಡ್ಕೊಳ್ತಿದ್ದಾಳೆ ನೋಡಿ, ಬನ್ರಿ ಇಲ್ಲಿ. ಇಳಿಯೇ ಲೇ, ಯಾಕೆ ಹೀಗ್ ಹೊಟ್ಟೆ ಉರಿಸ್ತಿದ್ಯಾ? ಇಳಿಯೇ. ಇಲ್ಲಮ್ಮ, ನನಗ್ ಬದುಕೋದಕ್ಕೆ ಇಷ್ಟ ಇಲ್ಲ, ಅದಕ್ಕೆ ನಾನು ಸಾಯ್ಬೇಕು ಅನ್ಕೊಂಡಿದ್ದೀನಿ. ನನ್ ತಡಿಬೇಡಿ ಇಬ್ರು.
ಅಯ್ಯೋ ಭಗವಂತ, ಎಂತ ಕೆಲಸ ಮಾಡ್ತಿದ್ಯೆ? ಏನಾಗಿದೆಯಾ ನಿನ್ಗೆ? ಯಾಕೆ ಯಾಕೆ ಇಂಥ ಕೆಲಸ ಮಾಡ್ತಿದ್ಯಾ?
ಯಾಕೆ ಮಗಳೇ, ಯಾಕೆ ಇಂಥ ಕೆಲಸ ಮಾಡ್ತಿದ್ಯಾ? ನನ್ನ ಮಗಳು ತುಂಬಾನೇ ಸ್ಟ್ರಾಂಗು. ಅವಳು ಯಾವ ಯಾವ ಕಷ್ಟದ ಪರಿಸ್ಥಿತಿನಲ್ಲಾದರೂ ನಿಭಾಯಿಸ್ಕೊಂಡು ಹೋಗ್ತಾಳೆ ಅಂತ ನಾನು ಧೈರ್ಯವಾಗಿದ್ರೆ ನೀನು ಇಂಥ ಕೆಲಸ ಮಾಡ್ತಿದ್ಯಲ್ಲ, ಏನಾಯ್ತು ಮಗಳೇ? ಯಾಕೆ ಇಂಥ ಕೆಲಸ ಮಾಡ್ತಿದ್ಯಾ? ಏನಾಯ್ತು ಅಂತ ಬಾಯ್ ಬಿಟ್ಟು ಹೇಳು.
ಸುರಕ್ಷಾ, ಅವಾಗಿಂದನೂ ನಿನ್ನನ್ನೇ ಕೇಳ್ತಾ ಇರೋದು. ನಾನು ಕೇಳ್ತಾ ಇದ್ದೀನಿ, ನಿಮ್ಮ ಅಪ್ಪನೂ ಕೇಳ್ತಾ ಇದಾರೆ. ನೀನ್ ನೋಡಿದ್ರೆ ಬಾಯಿ ಮುಚ್ಕೊಂಡಿದ್ಯಲ್ಲ. ಬರೀ ಹೀಗ್ ಅಳ್ತಾ ಕೂತ್ರೆ ಎಲ್ಲ ಸರಿ ಹೋಗುತ್ತಾ? ಅದೇನಾಗಿದೆ ಅಂತ ಬಾಯ್ ಬಿಟ್ಟು ಹೇಳಿದ್ರೆ ತಾನೆ ನಮಗೂ ಗೊತ್ತಾಗೋದು. ಯಾಕೆ ಇಂಥ ಕೆಲಸ ಮಾಡ್ಕೊಂಡೆ, ಯಾಕಿಂತ ಕೆಲಸ ಮಾಡ್ತಿದ್ಯಾ ಹೇಳು, ಏನಾಗಿದೆ ಅಂತ.
ಶ್ರೀಮತಿ, ಅದ್ ಯಾಕೆ ಗದರ್ತಾ ಇದ್ಯಾ? ಅವಳು ಮೊದಲೇ ನೋವಲ್ಲಿದ್ದಾಳೆ. ನೀನ್ ಹೀಗೆ ಗದ್ರಿ ಕೇಳಿದ್ರೆ ಪಾಪ ಆ ಮಗು ಹೇಗ್ ಬಾಯ್ ಬಿಟ್ಟು ಹೇಳ್ತಾಳೆ ಹೇಳು? ಒಂದ್ ನಿಮಿಷ ಈ ಕಡೆ ಬಾ ನೀನು.
ನಿಮ್ ಮಗ್ಳಿಗ್ ಹೀಗೆ ಸಲ್ಗೆ ಕೊಟ್ಟು ಕೊಟ್ಟುನೆ ಅವಳು ಈ ತರ ತಯಾರಾಗಿರೋದು. ನೀವೇ ಕೇಳಿ ಅದ್ ಏನ್ ಬಂದ್ ಬಡ್ಕೊಂಡಿದೆ ಜೀವ ಕಳ್ಕೊಳ್ಳೋ ಅಂತದ್ದು ಅಂತ.
ಮಗಳೇ, ಇಲ್ಲಿವರೆಗೂ ನಾನು ಯಾವತ್ತಾದ್ರೂ ನಿನ್ನ ಹತ್ರ ಜೋರಾಗಿ ಮಾತಾಡಿದಿನ ಹೇಳು? ನನ್ನ ಮಗಳು ಇರೋಳೊಬ್ಳು, ಅವಳನ್ನ ನಾನು ಮುದ್ದು ಗೊಂಬೆ ಥರ ನೋಡ್ಕೋಬೇಕು ಅಂತ ಎಷ್ಟು ಪ್ರೀತಿಯಿಂದ ನೋಡ್ಕೊಂಡಿದ್ದೀನಿ. ಹಾಗಿರುವಾಗ ನನ್ನ ಬಿಟ್ಟೋಗ್ಬೇಕು ಅಂತ ಅದು ಹೇಗೆ ಮನ್ಸು ಬಂತು ಮಗಳೇ ನಿನಗೆ? ಯಾಕೆ ಮಗಳೇ ಇಂಥ ನಿರ್ಧಾರ ತಗೊಂಡೆ? ನಿನಗೆ ಏನೇ ತೊಂದರೆ ಆದರೂ ನಾನಿದ್ದೀನಲ್ವಾ ಸರಿ ಮಾಡೋದಕ್ಕೆ. ಏನೇ ತೊಂದರೆ ಆಗಿದ್ರು ಅದನ್ನ ನನ್ನ ಹತ್ರ ಹೇಳೋದು ಬಿಟ್ಟು ಇಂಥ ನಿರ್ಧಾರ ಯಾಕೆ ಮಗಳೇ ಮಾಡ್ತಿದ್ಯಾ? ಏನಾಯ್ತು ಮಗಳೇ, ನನ್ನ ಹತ್ರ ಹೇಳ್ಕೊ.
ಅಪ್ಪ, ಏನಂತ ಹೇಳಿ ಅಪ್ಪ, ನಾನು ಒಬ್ಬ ಹುಡುಗನ ಪ್ರೀತಿ ಮಾಡಿದೆ, ಆದ್ರೆ ಅವನಿಗೆ ನಾನು ಇಷ್ಟ ಇಲ್ಲ ಅಪ್ಪ, ನನ್ನ ರಿಜೆಕ್ಟ್ ಮಾಡ್ಬಿಟ್ಟ.
ಏನು ಏನ್ ಮಗಳೇ ಹೇಳ್ತಿದ್ಯಾ ನೀನು? ಪ್ರೀತಿ ಮಾಡ್ತಿದ್ಯಾ? ಅಲ್ಲಮ್ಮ, ಅವತ್ತು ಹುಡ್ಗನ್ ನೋಡೋಕ್ ಬಂದಾಗ ನಿಂಗೆ ಯಾವ ಅಭ್ಯಂತರನೂ ಇಲ್ಲ ಅಂತ ಹೇಳ್ದೆ. ನೀನ್ ಪ್ರೀತಿ ಮಾಡ್ತಿರೋ ವಿಷಯ ಅವತ್ತೇ ಹೇಳಿದಿದ್ರೆ ನಾನೇ ಹೋಗಿ ಮಾತಾಡ್ತಾ ಇದ್ದೆ ಅಲ್ವಾ?
ಅಪ್ಪ, ಅವಾಗ ಆ ಹುಡ್ಗಂಗೆ ನಾನು ಇಷ್ಟನೋ ಇಲ್ವೋ, ನನ್ನ ಪ್ರೀತಿನ ಅವನ ಹತ್ರ ಹೇಳ್ಕೊಂಡ್ಮೇಲೆ ನಿಮ್ಮ ಹತ್ರ ಹೇಳೋಣ ಅಂತ ಸುಮ್ಮನಾದೆ. ಆದ್ರೆ ಅವನಿಗೆ ನಾನು ಇಷ್ಟನೇ ಇಲ್ವಂತೆ.
ಮಗಳೇ, ಅಷ್ಟಕ್ಕೆ ನೀನು ಇಂಥ ನಿರ್ಧಾರ ಮಾಡಿದ್ಯಾ? ನಾವಿದೀವಲ್ವಾ, ನಾವು ಹೋಗಿ ನಿನ್ ಹುಡ್ಗನ ಹತ್ರ ಮಾತಾಡ್ತೀನಿ, ನಾನು ಈ ಮದ್ವೆಗೆ ಒಪ್ಪಿಸ್ತೀನಿ, ನೀನೇನ್ ಚಿಂತೆ ಮಾಡ್ಬೇಡ. ಹೌದು, ನೀನ್ ಪ್ರೀತಿ ಮಾಡ್ತಿರೋ ಹುಡ್ಗ ಯಾರು?
ಅಪ್ಪ, ಅದು ನಾನು ಪ್ರೀತಿ ಮಾಡ್ತಿರೋ ಹುಡ್ಗ ಬೇರೆ ಯಾರು ಅಲ್ಲ, ಕೀರ್ತನಪ್ಪ.
ಇಷ್ಟೊತ್ವರೆಗೂ ತನ್ನ ಮಗಳು ಪ್ರೀತಿನ ಸಕ್ಸಸ್ ಮಾಡಬೇಕು, ಮಗಳು ಪ್ರೀತಿ ಮಾಡ್ತಿರೋ ಹುಡುಗನ ಹತ್ರ ತಾನೇ ಹೇಗಾದ್ರೂ ಮಾಡಿ ಕನ್ವಿನ್ಸ್ ಮಾಡಬೇಕು ಅಂತ ಯೋಚನೆ ಮಾಡ್ತಿದ್ದ ಗೋಪಾಲ್ ಸ್ವಾಮಿಗೆ ಮಗಳು ಯಾರನ್ನ ಪ್ರೀತಿ ಮಾಡ್ತಿದ್ದಾಳೆ ಅಂತ ಗೊತ್ತಾದ್ಮೇಲೂ ಅವನು ಇದೇ ನಿರ್ಧಾರನ ಮುಂದುವರಿಸ್ತಾನ, ಮಗಳು ಪ್ರೀತಿನ ಸಕ್ಸಸ್ ಮಾಡ್ತಾನ ಅನ್ನೋದನ್ನ ನೆಕ್ಸ್ಟ್ ಎಪಿಸೋಡ್ನಲ್ಲಿ ನೋಡೋಣ. ನೋಡಿದ್ರಲ್ಲ ವೀಕ್ಷಕರೇ, ಇವತ್ತಿನ ಈ ಎಪಿಸೋಡ್ ನಿಮ್ಗೆ ಇಷ್ಟ ಆಗಿದ್ರೆ ಪ್ಲೀಸ್ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ತುಂಬ ಜನ ಹಾಗೆ ವಿಡಿಯೋಸ್ ನೋಡ್ತಾ ಇದ್ರ, ಯಾರ್ಯಾರು ಹಾಗೆ ವಿಡಿಯೋಸ್ ನೋಡ್ತಾ ಇದ್ರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲೇ ಇರೋ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ, ಆಲ್ ಅನ್ನೋದನ್ನ ಸೆಲೆಕ್ಟ್ ಮಾಡಿ. ನೆಕ್ಸ್ಟ್ ಯಾವುದೇ ವಿಡಿಯೋ ಹಾಕಿದ್ರು ನೋಟಿಫಿಕೇಶನ್ ಬರುತ್ತೆ. ನೋಟಿಫಿಕೇಶನ್ ಮೂಲಕ ನೀವು ವಿಡಿಯೋನ ನೋಡ್ಬೋದು. ಸರಿ, ಹಾಗಾದರೆ ನಾನಿನ್ನ ಹೊರಡ್ತೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ.